Desi vaastu ವೀಕ್ಷಕ ಬಾಂಧವರಿಗೆ ಶ್ರೀ Narasappa kamatagi ಮಾಡುವ ಅನಂತ ನಮಸ್ಕಾರಗಳು. ಇವತ್ತಿನ ಒಂದು ಸಬ್ಜೆಕ್ಟ್ ಟಾಪಿಕ್ ಏನಪ್ಪ ಅಂತಂದರೆ, ಮನೆಯ ಹೊರಭಾಗದಲ್ಲಿ ಜನರಲ್ ಟಾಯ್ಲೆಟ್ ಅಂತ ಹೇಳಿ ಸಾಮಾನ್ಯ ಶೌಚಾಲಯ ಎಲ್ಲಿ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸಾಮಾನ್ಯವಾಗಿ ಮನೆಯ ಒಳಭಾಗದಲ್ಲಿಯೂ ಕೂಡ ಸ್ನಾನ ಶೌಚಾಲಯಗಳನ್ನು ಮಾಡಿದರೂ ಕೂಡ ಒಂದು ಎಕ್ಸ್ಟ್ರಾ ಇರಲೇಬೇಕು ಅನ್ನುವಂಥ ವಿಚಾರ ಇರುತ್ತೆ. ಮನೆಯಲ್ಲಿ ಜನಸಂಖ್ಯೆ ಜಾಸ್ತಿ ಆದಾಗ ಅಥವಾ ಫಂಕ್ಷನ್ ಇದ್ದಾಗಿರ್ಬೋದು, ಮನೆಗೆ ಯಾರಾದರೂ ಬಂದಾಗ ಎಕ್ಸ್ಟ್ರಾ ಇರಲಿ, ಮನೆ ಹೊರಗಡೆ ಒಂದು ಟಾಯ್ಲೆಟ್ ಬೇಕು. ಮತ್ತು ಸಾಮಾನ್ಯವಾಗಿ ಹೊಸದಾಗಿ ಮನೆ ಕಟ್ಟಿಕೊಂಡವರು ಇರ್ಬೋದು, ಕಟ್ಕೊಳ್ಳೋರು ಕೂಡ ಒಂದು ಜನರಲ್ ಟಾಯ್ಲೆಟನ್ನು ನಿರೀಕ್ಷೆ ಮಾಡ್ತೀರಿ. ಮತ್ತು ಮನೆ ಈಗಾಗಲೇ ಮನೆ ಕಟ್ಕೊಂಡವರು ಕೂಡ ಟಾಯ್ಲೆಟ್ಗಳನ್ನು ಮಾಡ್ಕೊಂಡಿರ್ತೀರಿ. ಆ ಟಾಯ್ಲೆಟ್ಗಳನ್ನು ವ್ಯವಸ್ಥೆ ಮತ್ತು ಯಾವ ರೀತಿ ಮಾಡ್ಕೊಳ್ಬೇಕು, ಮನೆಯ ಹೊರಭಾಗದಲ್ಲಿ ಒಂದು ಟಾಯ್ಲೆಟ್ ರೂಮು ವಾಸ್ತು ಪ್ರಕಾರ ಎಲ್ಲಿ ಇದ್ದರೆ ಸೂಕ್ತ, ಯಾವ ಮೂಲೆಗೆ ಇದ್ದರೆ ಸೂಕ್ತ, ಯಾವ ದಿಕ್ಕಿಗೆ ಇದ್ದರೆ ಸೂಕ್ತ ಎನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ನಮ್ಮ ಚಾನಲನ್ನು ಯಾರು ನೋಡೋ ನೋಡೋದಕ್ಕೆ ಬಂದಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮಾಹಿತಿ ಇಷ್ಟ ಆದರೆ ಬೇರೆಯವರಿಗೆ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮಾಹಿತಿ ಇಷ್ಟ ಆದರೆ ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಸಲಹೆ ಸೂಚನೆಗಳೇನಾದರೂ ಇದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಳು ಬೇಕಾದರೆ ದಯವಿಟ್ಟು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ, ಅದಕ್ಕೆ ಕರೆ ಮಾಡಿ ಎರಡು ಮೂರು ನಿಮಿಷ ಫ್ರೀಯಾಗಿ ಸಜೆಷನನ್ನು ತೆಗೆದುಕೊಳ್ಳಬಹುದು ಎನ್ನುತ್ತಾ ಬನ್ನಿ ಇವತ್ತಿನ ಒಂದು ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡೋಣ. ಹಾಗಾದರೆ ಟಾಯ್ಲೆಟನ್ನು ಮನೆಯ ಹೊರಭಾಗದಲ್ಲಿ ಎಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಸೊ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಓಕೆ, ದಿಕ್ಕುಗಳು ಎಂಟು ದಿಕ್ಕುಗಳನ್ನು ಸೂಚಿಸಿದ್ದೇನೆ. ಸೊ ಜನರಲ್ ಆಗಿ ಏನು ಮಾಡ್ತೀವಪ್ಪ ಅಂತಂದರೆ ನೋಡಿ, ದಕ್ಷಿಣ ಸೈಡ್ ಇರ್ಬೋದು, ಪಶ್ಚಿಮ ಸೈಡ್ ಇರ್ಬೋದು. ಭಾಳಷ್ಟು ಜನರಿಗೆ ಏನಾಗುತ್ತಪ್ಪ ಅಂದರೆ, ಇದೊಂದು ವಿಡಿಯೋ ಮಾಡಿರ್ತೀನಿ, ಪೂರ್ವಕ್ಕೆ ರಸ್ತೆ ಅಂತ ತಿಳ್ಕೊಳ್ರಿ. ರಸ್ತೆ ಪೂರ್ವಕ್ಕೆ ರಸ್ತೆ ಇದೆ ಅಂತ ತಿಳ್ಕೊಳ್ಳೋಣ. ನಾ ಇಲ್ಲಿ ಏನು ಎಕ್ಸ್ಪ್ಲೇನ್ ಮಾಡಿರ್ತೀನಿ ಅದು ದಕ್ಷಿಣ ಇರ್ಬೋದು, ಪಶ್ಚಿಮ ಇರ್ಬೋದು, ಉತ್ತರದ ರಸ್ತೆ ಸೈಟ್ ಇದ್ರೂ ಕೂಡ ಈ ವಿಚಾರ ಅಥವಾ ಈ ಮಾಹಿತಿ ಅನ್ವಯಿಸುತ್ತೆ. ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಬರೀ ಪೂರ್ವಕ್ಕೆ ರಸ್ತೆ ಕೊಟ್ಟಿದ್ದಾರೆ, ಪೂರ್ವಕ್ಕೆ ರಸ್ತೆ ಇದ್ರೆ ಅಷ್ಟೇ ಮಾಡ್ಕೋಬೇಕು ಈ ರೀತಿ ಹೇಳಿದ್ದಾರೆ ಅಂತೇಳಿ ದಯವಿಟ್ಟು ಮಾಡಬೇಡಿ. ಯಾವುದೇ ರಸ್ತೆ ಇದ್ರೂ ಕೂಡ ದಕ್ಷಿಣ ರಸ್ತೆ ಇರಲಿ, ಪಶ್ಚಿಮ ರಸ್ತೆ ಇರಲಿ, ಉತ್ತರದ ರಸ್ತೆಗಿರುವಂಥ ಸೈಟ್ ಇದ್ರೆ ಯಾವುದೇ ರಸ್ತೆಯ ಸೈಟ್ ಇದ್ರೂ ಕೂಡ ಅಂತಹ ಒಂದು ಸೈಟಲ್ಲಿ ಅಥವಾ ಅಂತಹ ಒಂದು ನಿವೇಶನದಲ್ಲಿ ಏನು ಮನೆ ಕಟ್ಕೊಳ್ತೀರಿ, ಆ ಜನರಲ್ ಟಾಯ್ಲೆಟನ್ನು ನಾವು ಎಲ್ಲಿ ಮಾಡ್ಕೋಬೇಕು, ಸ್ನಾನದ ಮನೆ ಅಲ್ಲ, ಟಾಯ್ಲೆಟ್ ರೂಮು, ಶೌಚಾಲಯವನ್ನು ಎಲ್ಲಿ ಮಾಡ್ಕೋಬೇಕು ಹೊರಗ ಹೊರಭಾಗದಲ್ಲಿ ಅನ್ನುವಂಥದ್ದನ್ನು ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ನೋಡಿ, ಈಗಾಗಲೇ ದಿಕ್ಕುಗಳನ್ನು ಸೂಚಿಸಿದ್ದೀನಿ. ಸಪೋಸ್ ಈಗ ನೀವು ಪೂರ್ವದ ರಸ್ತೆ ಒಂದು ವೇಳೆ ಇದ್ದಾಗ ನಿಮಗೊಂದು ಜನರಲ್ ಟಾಯ್ಲೆಟ್ ಬೇಕಂದರೆ, ಯಾಕಂದ್ರೆ ಸಾಮಾನ್ಯವಾಗಿ ನೋಡಿ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಹೆಚ್ಚಿನ ಸ್ಥಳಾವಕಾಶ ಕೊಡಲೇಬೇಕು ಅನ್ನುವಂಥದ್ದು. ಸೊ ಪೂರ್ವದಲ್ಲಿ ನೀವು ರಸ್ತೆ ಇತ್ತಂದರೆ ಪೂರ್ವದಲ್ಲಿ ಹೆಚ್ಚಿನ ಜಾಗವನ್ನು ಕೊಟ್ಟಿತ್ತಂದರೆ ಕೊಟ್ಟಿದ್ರೆ ಅಂದರೆ ಸಾಮಾನ್ಯವಾಗಿ ಇಲ್ಲಿ ಮೆಟ್ಲು ಬಂದಿರುತ್ತೆ, ಪೂರ್ವ ಆಗ್ನೇಯ ಇದು. ಓಕೆ, ಇದು ಪೂರ್ವ ಆಗ್ನೇಯ. ನೀವು ಬೇಕಂದರೆ ಒಂದು ಟಾಯ್ಲೆಟ್ ರೂಮನ್ನು ಕಟ್ಟಿಕೊಳ್ಳಬಹುದು ಅನ್ನುವಂಥದ್ದು. ಇದಕ್ಕೆ ನೀವು ಡೋರನ್ನು ಈ ರೀತಿ ಮಾಡಿಕೊಳ್ಳಬಹುದು. ಸೊ ಇಲ್ಲಿ ಅಗ್ನಿ ಮೂಲೆಯಲ್ಲಿ ಮನೆಯ ಇದು ಇದು ಮನೆ ಇದು. ಸೊ ಇದು ಕಾಂಪೌಂಡು. ಓಕೆ, ಇದು ಟೋಟಲ್ ಆಗಿರುವಂತಹ ಒಂದು ಮನೆ. ಇದು ಏನಪ್ಪಾ ಅಂತಂದ್ರೆ ಕಾಂಪೌಂಡು, ನಿಮ್ಮ ಕಾಂಪೌಂಡು. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಕಾಂಪೌಂಡ್ ಒಳಭಾಗದಲ್ಲಿ ಒಂದು ಜನರಲ್ ಟಾಯ್ಲೆಟ್ ಅನ್ನು ಮಾಡ್ಬೇಕಂದ್ರೆ ಅಗ್ನಿ ಮೂಲೆಗೆ ಮಾಡ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಅಗ್ನಿ ಮೂಲೆಗೆ ನೀವು ಟಾಯ್ಲೆಟ್ ಅನ್ನ ಮಾಡ್ಕೊಳ್ಳ್ರಿ. ಆದ್ರೆ ಅಗ್ನಿ ಮೂಲೆಯಲ್ಲಿ ಒಂದು ಸ್ಟೇರ್ ಕೇಸ್ ಏನಾದ್ರು ಬಂದಾಗ ಟೈ ಸ್ಟೇರ್ ಕೇಸ್ ಕೆಳಗಡೆ ಟಾಯ್ಲೆಟ್ ಮಾಡಬೇಕಾ ಮಾಡಬೇಕಾ ಬೇಡವೋ ಅನ್ನುವಂಥದ್ದೊಂದು ಪ್ರಶ್ನೆ ಕೂಡ ಇರುತ್ತೆ. ಅಗ್ನಿ ಮೂಲೆಯಲ್ಲಿ ಸ್ಟೇರ್ ಕೇಸ್ ಬಂದರೂ ಕೂಡ ಆ ಸ್ಟೇರ್ ಕೇಸ್ ಕೆಳಗಡೆ ನೀವು ಟಾಯ್ಲೆಟ್ ರೂಮನ್ನು ಮಾಡಿಕೊಳ್ಬಹುದು. ಆದರೆ ಇಲ್ಲಿ ಬ್ಲಾಕ್ ಆಗಬಾರ್ದು, ಓಡಾಡೋದಕ್ಕೆ ಜಾಗ ಕೊಡಬೇಕು. ಓಕೆ, ಬಹಳಷ್ಟು ಜನ ಏನು ಮಾಡ್ತೀರಪ್ಪ ಅಂತಂದ್ರೆ ನೀವು ಇಲ್ಲಿ ಒಂದು ಸ್ಟೇರ್ ಕೇಸನ್ನು ಮಾಡಿರ್ತೀರಿ. ಓಕೆ, ಈ ಸ್ಟೇರ್ ಕೇಸನ್ನು ಮಾಡಿಕೊಂಡು ಇದರ ಕೆಳಭಾಗದಲ್ಲಿನೇ ಒಂದು ಟಾಯ್ಲೆಟನ್ನು ಮಾಡಿಕೊಂಡು ಪೂರ್ತಿಯಾಗಿ ಟಾಯ್ಲೆಟನ್ನು ಮಾಡ್ಕೊಂಡಿರ್ತೀರಿ. ಪೂರ್ತಿ ಈ ರೂಮು, ಈ ಕೆಳಗಡೆ ರೂಮಲ್ಲಿ ಪೂರ್ತಿಯಾಗಿ ಟಾಯ್ಲೆಟನ್ನು ಮಾಡ್ಕೊಂಡಿರ್ತೀರಿ. ಆ ಕೆಲಸ ದಯವಿಟ್ಟು ಮಾಡಬೇಡಿ. ಸೊ ಇದು ಬ್ಲಾಕ್ ಆಗಿಬಿಡುತ್ತೆ. ಬ್ಲಾಕ್ ಆತಂದ್ರೆ ಮತ್ತೊಂದು ಸಮಸ್ಯೆ ಎದುರಾಗುತ್ತೆ ನಿಮಗೆ ಅನ್ನುವಂಥದ್ದು. ಸೊ ಆ ಸಮಸ್ಯೆನ ಎದುರು ಹಾಕೋಬೇಡಿ ದಯವಿಟ್ಟು. ಏನಪ್ಪಾ ಅಂತಂದ್ರೆ ನಿಮಗೆ ಇದು ಸ್ಟೇರ್ ಕೇಸ್ ಬಂದಿತ್ತಂದ್ರೆ ಸೊ ಇಲ್ಲಿಂದ ಅಪ್ ಇರ್ತೈತೆ ನಿಮಗೆ, ಇಲ್ಲಿಂದ ಮೇಲೆ ಹೋಗ್ತೀರಿ. ಅಂದರೆ ದಕ್ಷಿಣಕ್ಕೆ ಮುಖ ಮಾಡಿ ಮತ್ತೆ ಪುನಃ ಉತ್ತರಕ್ಕೆ ಮುಖ ಮಾಡಿ ಇಲ್ಲಿ ಲ್ಯಾಂಡಿಂಗ್ ಆಗ್ತೀರಿ. ಈ ಭಾಗ ಏನಿರ್ತದೆ ನೋಡ್ರಿ, ಇದ್ರ ಕೆಳಗಡೆ ನೀವು ಒಂದು ಜನರಲ್ ಟಾಯ್ಲೆಟನ್ನು ಮಾಡ್ಕೊಳ್ಬಹುದು. ಈ ಭಾಗ ಓಪನ್ ಆಗಿ ಇರಬೇಕು, ಇದ್ರ ಕೆಳಗಡೆ ನಿಮಗೆ ಮೂಮೆಂಟ್ ಕೊಡಲೇಬೇಕು ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಈಗ ನಾವು ನೆಕ್ಸ್ಟ್ ಇನ್ನೊಂದು ಪೋರ್ಷನಲ್ಲಿ ಎಲ್ಲಿ ಮಾಡಬೇಕು? ಸಪೋಸ್ ಈಗ ಅಗ್ನಿ ಮೂಲೆ ಬೇಡ ಅಂತಂದ್ರೆ ಎರಡನೇ ಆಪ್ಷನ್ ಏನಪ್ಪಾ ಅಂತಂದ್ರೆ ವಾಯು ಮೂಲೆ, ಉತ್ತರ ವಾಯುವ್ಯ ಅದು ಕೂಡ.
ಉತ್ತರ ವಾಯುವ್ಯ. ಉತ್ತರ ವಾಯುವ್ಯದಲ್ಲಿ ಟಾಯ್ಲೆಟ್ ಕೆಳಗಡೆ ಒಂದು ಸಾರಿ ಸ್ಟೇರ್ ಕೇಸ್ ಕೆಳಗಡೆ ಒಂದು ಟಾಯ್ಲೆಟನ್ನು ನೀವು ಕೊಡಬಹುದು, ಏನು ಸಮಸ್ಯೆ ಇಲ್ಲ. ಇಲ್ಲಿನೂ ಕೂಡ ಇದು ಯಾವ ರೀತಿ ಹೇಳಿದ್ದೀನಿ, ಇಲ್ಲಿನೂ ಕೂಡ ನೀವು ಓಡಾಡೋದಕ್ಕೆ ಜಾಗನ ಅವಕಾಶ ಮಾಡಿಕೊಡ್ಬೇಕು, ಜಾಗನ ಕೊಡಲೇಬೇಕು ಅನ್ನುವಂಥದ್ದು. ಇಲ್ಲಿಂದ ಮೇಲೆ ಹೋಗ್ತೀರಿ, ಇಲ್ಲಿ ಓಪನ್ ಇರಲೇಬೇಕು, ಕೆಳಗಡೆ ಓಡಾಡೋದಕ್ಕೆ ಓಪನ್ ಮಾಡಿ, ದಯವಿಟ್ಟು ಬ್ಲಾಕ್ ಮಾಡಬೇಡಿ. ಟಾಯ್ಲೆಟನ್ನು ಮಾಡ್ಕೋಬೋದು, ಜನರಲ್ ಟಾಯ್ಲೆಟನ್ನು ಮಾಡ್ಕೋಬೋದು. ಆದರೆ ನೀವು ಇಲ್ಲಿ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದರೆ ಪೂರ್ತಿಯಾಗಿ ಇಲ್ಲೊಂದು ರೂಮ್ ಕಟ್ಕೊಂಡ್ಬಿಡೋದು ವಾಯುಮೂಲೆಗೆ, ಇಲ್ಲೊಂದು ಡೋರ್ ಇಟ್ಕೊಂಡ್ಬಿಡೋದು, ಬ್ಲಾಕ್ ಆಗಿಬಿಡ್ತು, ಇದೊಂದು ಟಾಯ್ಲೆಟು. ಸೊ ಈಗ ಏನಾಯಿತು, ಇಲ್ಲಿ ಬರಬೇಕಂದ್ರೆ ಮತ್ತೆ ನಾವು ಇಲ್ಲಿಂದಾನೇ ಬರ್ಬೇಕಾಗುತ್ತೆ ಕೆಲವು ಮನೆಗೆ. ಇಲ್ಲಿ ಬ್ಲಾಕ್ ಮಾಡಬೇಡಿ, ಇದು ರಾಂಗ್. ಓಕೆ, ಸೊ ಈ ಮೆಥಡ್ ರಾಂಗು. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕಪ್ಪ ಅಂತಂದರೆ ಸ್ಟೇರ್ ಕೇಸ್ ಕೆಳಗಡೆ ಓಪನ್ ಆಗಿ ಓಡಾಡೋದಕ್ಕೆ ಜಾಗ ಕೊಡಲೇಬೇಕು ಅನ್ನುವಂಥದ್ದು. ಸೊ ಇದು ಓಡಾಡೋದಕ್ಕೆ ಜಾಗ ಕೊಡಲೇಬೇಕು ಅನ್ನುವಂಥದ್ದು. ಸ್ಟೇರ್ ಕೇಸ್ ಕೆಳಗಡೆ ಯಾವುದೇ ಕಾರಣಕ್ಕೂ ಬ್ಲಾಕ್ ಆಗಬಾರ್ದು. ಉತ್ತರ ವಾಯುವ್ಯ ಪೂರ್ವ ಆಗ್ನೇಯ ಟಾಯ್ಲೆಟ್ ಮಾಡೋದಕ್ಕೆ ಸೂಕ್ತವಾದ ಜಾಗ. ಇದನ್ನು ಬಿಟ್ಟರೆ ದಯವಿಟ್ಟು ಮನೆಯ ಯಾವುದೇ ಮೂಲೆಗೂ ಕೂಡ ಮಾಡಲೇಬಾರದು. ಇಲ್ಲಿ ಆಗಲಿ, ಇಲ್ಲಿ ಆಗಲಿ, ಇಲ್ಲಿ ಆಗಲಿ, ಇಲ್ಲಿ ಆಗಲಿ ಮತ್ತು ಇಲ್ಲಿ ಇಲ್ಲಂತೂ ಬರಲೇಬಾರದು. ಓಕೆ, ಸೊ ಇದು ಕೂಡ ಡೇಂಜರು, ಪಶ್ಚಿಮ ವಾಯುವ್ಯದಲ್ಲೂ ಕೂಡ ಡೇಂಜರು. ಸೊ ಈ ವಿಚಾರ ತಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಯಾರಿಗೆ ಅರ್ಥ ಆಗಿದೆ ದಯವಿಟ್ಟು ಏನಪ್ಪ ಅಂತ ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳುತ್ತಾ ಈ ಸಬ್ಜೆಕ್ಟ್ ಅಥವಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಚಾರ ಟಾಪಿಕ್ ಒಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.